ಕಳೆದ ಒಂದು ತಿಂಗಳಿಂದ ಹೇಳ್ಕೊತ ಬಂದಿದ್ನಿ ಒಂದು ಸುದ್ದಿ. ಇದೇ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಬಗ್ಗೆ ಅವರು ಕೊಟ್ಟಂತ ಐದು ಟಿಕೆಟ್ಗಳು ಢಮಾರ್, ಬಂಡೆ ಪುಡಿ ಪುಡಿ. ಯಾರು ಸೈನೈಡನ್ನು ಹಾಕಿ ಅದನ್ನು ಬ್ಲಾಸ್ಟ್ ಮಾಡಿದರು. ಇವತ್ತು ಡಿ ಕೆ ಶಿವಕುಮಾರ ಪ್ರಭಾವ ಕರ್ನಾಟಕದಲ್ಲಿ ಎಲ್ಲಿಯೂ ನಡೆಯಲಿಲ್ಲ. ತನ್ನ ಸಹೋದರ ಸಹಿತ ಸೋತು ಸುಣ್ಣಾದರು. ಅಲ್ಲಿ ಹೃದಯ ಚಿಕಿತ್ಸಕ ಡಾಕ್ಟರ್ ಮಂಜುನಾಥ್ ಪ್ರಚಾರವಿಲ್ಲದೆ, ಮನೆ ಮನೆಗೆ ಭೇಟಿ ಕೊಡಲದೆ, ಕೇವಲ ಪ್ರೀತಿ ವಿಶ್ವಾಸದಿಂದ ಎರಡು ಲಕ್ಷ ಮತಗಳ ಅಂತರದಿಂದ ಆರಿಸಿ ಬರ್ತಾರಂದ್ರೆ ಡಿ ಕೆ ಶಿವಕುಮಾರ್ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಿದಿರಿ, ಉಪಮುಖ್ಯಮಂತ್ರಿ ಅದಿರಿ. ಈಗ ಆತ್ಮಾವಲೋಕನ ಮಾಡ್ಕೋಬೇಕು. ನೀವು ಟಿಕೆಟ್ ಎಲ್ಲೆಲ್ಲಿ ಕೊಟ್ಟಿದ್ದು ತಪ್ಪು. ಅನೇಕ ಬಾರಿ ಹೇಳಿದ್ನಿ ನಾನು. ಚಿತ್ರದುರ್ಗದಲ್ಲಿ ಇದೇ ಆರ್ ಬಿ ತಿಮ್ಮಾಪುರವರ ಸ ಮಗ ಚಿರಂಜೀವಿ, ಅವನಿಗೆ ಟಿಕೆಟ್ ಕೊಡ್ರಿ ಗೆದ್ದ ಬರ್ತಾನ ಅಂತ ಹೇಳಿದಾಗ ಅವರು ಸತತವಾಗಿ ಹೋಗಿ ಚಿತ್ರದುರ್ಗದಲ್ಲಿ ನೆಟ್ವರ್ಕ್ ಮಾಡಿದ್ರು. ಅಲ್ಲಿ ಲಕ್ಷಾಂತರ ಮತಗಳು ಸಹಿತ ಕ್ರೋಢೀಕರಣ ಮಾಡಿದರು. ಆರ್ ಬಿ ತಿಮ್ಮಾಪುರ್ ಯಾವಾಗಲೂ ಚಾಣಾಕ್ಷ ಮಂತ್ರಿ, ಚಾಣಾಕ್ಷ ರಾಜಕಾರಣ. ಆ ಮಂತ್ರಿಯ ಅರ್ಜಿಯನ್ನು ಹೊರಗೆ ತೆಗೆದುಕೊಂಡು ನೀವು ಮತ್ತೆ ಚಂದ್ರಪ್ಪಗನೇ ಕೊಡಬೇಕೆನ್ನುವುದು ಒಳ ಒಪ್ಪಂದ ಮಾಡಿಕೊಂಡು ನೀವು ಮತ್ತೆ ಅಲ್ಲಿ ಕೊಟ್ರಿ. ಅದೇ ಮುಧೋಳ ಕ್ಷೇತ್ರದ ಮಾಜಿ ಶಾಸಕ, ಮಾಜಿ ಸಚಿವನೇ ಚಿತ್ರದುರ್ಗದಲ್ಲಿ ಇವತ್ತು ಎಂ ಪಿ ಆಗಿ ಕೇಂದ್ರಕ್ಕೆ ಹೋಗ್ತಾರಂದ್ರೆ ಹಿರಿಯ ವಯಸ್ಸಿನ ಎಪ್ಪತ್ತ್ಮೂರು ವಯಸ್ಸಿನ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಹಿರಿಯ ಎಂ ಪಿ ಅಂದರೆ ಗೋವಿಂದ ಕಾರಜೋಳ್. ತಪ್ಪು ಮಾಡ್ರಲ್ರಿ D K Shivakumar. R B Timmapur ಮಗಗ ಕೊಡ್ತಿದ್ರಿ. ಆರ್ ಬಿ ತಿಮ್ಮಾಪುರ್ ಯಾವ ರೀತಿ ನೆಟ್ವರ್ಕ್ ಮಾಡ್ತಾರ, ಯಾವ ರೀತಿ ತಮ್ಮ ಇಲಾಖೆ ವತಿಯಿಂದ ಸಹಿತ ಆದೇಶಗಳು ಹೊರಡಿಸ್ತಾರ, ಜನರ ಜೊತೆ ಎಲ್ಲ ಸರ್ವ ಜಾತಿ ಜನಾಂಗ ಜೊತೆ ಹೆಂಗೆ ಸಂಪರ್ಕ ಇಟ್ಕೊಂಡಾರ. ಮುಧೋಳದಲ್ಲಿ ಗೆಲುವು ಖಚಿತ್, ಆಯ್ಕೆ ಖಚಿತ್, ಎಮ್ ಎಲ್ ಎ ಆಗ್ತಾರ, ಮಂತ್ರಿ ಆಗ್ತಾರ ಅಂತ ಹೇಳಿದಂಥ ಕಡಕ ಜವಾರಿ ಕಾಕ ಅದಕ್ಕೆ ಉತ್ತರಾನು ಸಹಿತ ಡಿ ಇದೇ ಆರ್ ಬಿ ತಿಮ್ಮಾಪುರ್ ಕೊಟ್ಟಿದ್ದರು. ಅದನ್ನು ಸಹಿತ ಡಿ ಕೆ ಶಿವಕುಮಾರ್ ನಿಮಗೆ ಹೇಳಿದ್ನಿ. ಆದ್ರೆ ನೀವು ಅಲ್ಲಿ ಚಂದ್ರಪ್ಪಗೆ ಟಿಕೆಟ್ ಕೊಟ್ರಿ, ಸೋತು ಸುನ್ನವಾದರು ಚಂದ್ರಪ್ಪ. ಇನ್ನು ಬರ್ತೇನೆ ಹಾವೇರಿ. ಹಾವೇರಿದಾಗೂ ಸಹಿತ ಪಾಪ ಆನಂದ ಗಡ್ದೇವರ ಮಠ ಇಟ್ಟು ಪರಿಶ್ರಮ ಪಟ್ಟರು. ಬಹಳ ಅಲ್ಪ ಮತಗಳಿಂದ ಒಂದು ಎಂ ಪಿಯಲ್ಲಿ ಸೋತ್ರಂದ್ರೆ ಆನಂದ ಗಡ್ದೇವರ ಮಠಕ್ಕೆ ಭವಿಷ್ಯ ಐತಿ. ಮಾಜಿ ಮುಖ್ಯಮಂತ್ರಿಯ ಜೊತೆ ಸೆಣಸಾಟ ಹೋರಾಟ ಮೂವತ್ತು ಮೂವತ್ತೈದು ಸಾವಿರ ಏನು ಬಹಳಲ್ಲ, ಅದು ಒಂದು ಹೋರಾಟ. ಇನ್ನು ದೊಡ್ಡ ಭವಿಷ್ಯ ಐತಿ ಆನಂದ್ ಅವರೇ. ಆದರೆ ಆನಂದ ಗಡ್ಡದೇವರ ಮಠಕ್ಕಿಂತಲೂ ಅಲ್ಲಿಯೇ ಇರುವಂಥ ಪ್ರಮುಖ ಸಮುದಾಯದವರಿಗೆ ಟಿಕೆಟ್ ಬೇಡಲಿಕ್ಕೆ ಹೋದರೆ ನೀವು ಕೊಡಲಿಲ್ಲ ಡಿ ಕೆ ಶಿವಕುಮಾರ್, ಅಲ್ಲಿಯೂ ಸೋಲಾಯ್ತಲ್ರಿ. ಎರಡು ಫೇಲ್ ಅದು ನಿಮ್ಮ. ಇನ್ನು ಮೂರನೇದು ಹೇಳ್ತಾನೆ ಬೆಳಗಾವಿ. ಬೆಳಗಾವಿಯಲ್ಲಿ ಸಾಮಾನ್ಯ ಕಾರ್ಯಕರ್ತರು ಸಹಿತ ಆಕಾಂಕ್ಷೆ ಇದ್ದರು, ಆದರೂ ನೀವು ಯಾರ ಮಾತು ಸಹಿತ ಕೇಳಲಿಲ್ಲ. ನೀವು ನಿಮ್ಮದೇ ಆದಂಥ ಶೈಲಿಯಲ್ಲಿ ಇದೇ ಹುಡುಗ ಬೇಕು ಅಲ್ಲಿ ಅಂತೇಳಿ ಟಿಕೆಟ್ ಕೊಟ್ರಿ. ಅಲ್ಲಿಯೂ ಸಹಿತ ಕಾಂಗ್ರೆಸ್ದಲ್ಲಿ ಅಸಮಾಧಾನದ ಹೊಗೆ. ಹಿರಿಯ ಕಾರ್ಯಕರ್ತರು ಎಲ್ಲರೂ ಕೂಡಿ ಜಗದೀಶ ಶೆಟ್ಟರ್ಗೆ ಹೋಟ್ ಹಾಕುವ ಮುಖಾಂತರ ಅಲ್ಲಿಯೂ ನಿನ್ನ ಮೂರು ಫೇಲ್ ಮಾಡಿದರು. ಮೂರು ಕ್ಷೇತ್ರ, ನಾಲ್ಕನೇ ಕ್ಷೇತ್ರ.
ಬಾಗಲಕೋಟದಲ್ಲಿ ನೀವು ಮಾಡಿದ ಅವಾಂತರ ನಿಜಕ್ಕೂ ಅಲ್ಲಿಯ ಬಾಗಲಕೋಟೆಯ ಲಕ್ಷ ಲಕ್ಷ ಜನತೆ ನಿಮಗೆ ಹೇಳಿದರೂ ಸಹಿತ ನೀವು ಸಿದ್ದರಾಮಯ್ಯರಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಕಿವಿ ತುಂಬಿ ಅಲ್ಲಿ ವೀಣಾ ಕಾಶಪ್ಪನವರ ಟಿಕೆಟ್ ತಪ್ಪಿಸಿದ್ರಿ. ಲಕ್ಷಾಂತರ ಮತಗಳು ಅಲ್ಲಿ ಗದ್ದಿಗೌಡರಿಗೆ ಹೋಯ್ತು. ಇವತ್ತು ಗದ್ದಿಗೌಡರ ಆರಿಸಿ ಬರ್ಬೇಕಾದ್ರೆ ವೀಣಾ ಕಾಶಪ್ಪನವರ ಬೆಂಬಲಿಗರ ಓಟ್ಗಳಿಂದ. ಇದನ್ನು ತಲೆಯಾಗಿ ಇಟ್ಕೋಬೇಕಾಗಿತ್ತು ನೀವು. ಸಾವಿರಾರು ಬಾಳ ಹೇಳಿದೀವಿ ನಾವು. ಅದೇ ಕೊಪ್ಪಳದಲ್ಲಿ ಇನ್ಚಾರ್ಜ್ ಆದ ತಕ್ಷಣ ಹೆಂಗೆ ಕೊಪ್ಪಳದಲ್ಲಿ ಕಾಂಗ್ರೆಸ್ ಬಂತು. ಇದು ಮೀನಾ ಮ್ಯಾಜಿಕ್ಕು, ಮಿನುಗುತಾರೆಯ ತಾಕತ್ತು ಶಕ್ತಿ, ತನ್ನದೇ ಆದಂಥ ಸಮುದಾಯ ಐತಿ, ಸರ್ವ ಜಾತಿ ಜನಾಂಗದ ಸಮುದಾಯ ಐತಿ. ಕೇವಲ ಐದು ದಿನ ಪ್ರವಾಸದಲ್ಲಿ ಮೂರು ದಿನ ನೆಟ್ವರ್ಕ್ ಮಾಡಿದಳು ಇದೇ ವೀಣಾ ಕಾಶಪ್ಪನವರ್ ಕೊಪ್ಪಳದಲ್ಲಿ. ಗೆಲುವಿನ ನಗೆ ಇಟನಾಳ ಸಾಹೇಬರು ಲೋಕಸಭಾ ಪ್ರವೇಶ ಮಾಡಿದರು. ಆದರೆ ಐದು ವರ್ಷಗಳಿಂದ ಅಭಿವೃದ್ಧಿ ಹಾಳು ಮಾಡಿದಿರಿ, ಅಲ್ಲಿಯ ಜನತೆಗೂ ಸಹಿತ ಹಾಳು ಮಾಡುವಂಥ ಪರಿಸ್ಥಿತಿ ಬಂತು. ನನ್ನ ಭವಿಷ್ಯವನ್ನು ಹಾಳು ಮಾಡಿದಿರಿ ಅಂತಾಳೆ ವೀಣಾ. ಕೊರಗಿದ್ದು ಕೊರಗಿದ್ದು ಆ ಶಾಪ ಹತ್ತುದಲ್ರಿ, ಪಾಪ ಪ್ರಜ್ಞೆ ಕಾಡುವುದಲ್ರಿ. ಯಾರ ಕಣ್ಣೀರಿನ ಕೋಡಿ ನೀವು ಹರಿಸಿರ್ತೀರಿ, ನಿಮ್ಮ ಕಣ್ಣೀರಿನ ಕೋಡಿ ತನ್ನಷ್ಟಕ್ಕೆ ತಾನೇ ಹೋಗುತ್ತೈತಿ. ವೀಣಾಗೆ ಕೊಟ್ಟಿದ್ದಂಥ ಮರ್ಮಾಘಾತ ನಿಮಗೆ ಇವತ್ತು ದೇವರು ಕೊಟ್ಟಿದಾನಂದರೆ ಇನ್ನು ಮೌನ ಆಚರಣೆ ಅಂತ ನಿಮ್ಮ ರಾಜಕೀಯ ರಂಗಕ್ಕೆ ನಿಮಗೆ ಇನ್ಫೆಕ್ಷನ್ ಸ್ಟಾರ್ಟ್, ಸರ್ವನಾಶದ. ಇನ್ನು ಮುಂದೆ ಬೆಳ್ಕೋತ ಬೆಳ್ಕೋತೀನಿ ಎಲ್ಲ ಮಕಾಡೆ ಮಲಗೋದು, ನಿಮ್ಮ ರಾಜಕೀಯ ಜೀವನ ಕೊನೆ. ಇದು ಕಡಕ ಜವಾರಿ ಕಾಕನ ಭವಿಷ್ಯ. ಇನ್ನು ವಿಜಾಪುರದಲ್ಲಿಯೂ ಸಹಿತ ಭಾಳಷ್ಟು ಆಕಾಂಕ್ಷಿಗಳಿದ್ದರು. ಆ ಬಿ ವಿಜಾಪುರದಲ್ಲಿಯೂ ಸಹಿತ ನೀವು ನಿಮ್ಮದೇ ಆದಂಥ ಯಾರ ಮಾತು ಕೇಳಿದಿರಿ ಅಲ್ಲಿ, ಅಲ್ಲಿಯೂ ಸಹಿತ ನಿಮ್ಮ ನೀವು ಮಾಡಿದಂಥ ಸಚಿವರಲ್ಲ ಅಂಥವ್ರ ಮಾತು ಕೇಳಿದಿರಿ. ಅಲ್ಲಿಯೂ ಸಹಿತ ವಿಜಯಪುರದಲ್ಲಿಯೂ ಢಮಾರಾಯಿತು. ಇದು ಚಿತ್ರದುರ್ಗ, ಹಾವೇರಿ, ಬೆಳಗಾವಿ, ಬಾಗಲಕೋಟೆ, ವಿಜಾಪುರ್, ಇವು ಐದು ಕ್ಷೇತ್ರಗಳು ಇದು ನಿಮ್ಮ ತಪ್ಪು ನಿರ್ಣಯದಿಂದ ಸೋತು ಸುಣ್ಣಾಗಿ ಹೋದವು. ಇವು ಐದು ಬರ್ತಿದ್ದು ಅಂದ್ರೆ ಇದೇ ಕಾಂಗ್ರೆಸ್ ಇಲ್ಲಿ ಹದಿನಾಲ್ಕು ಹದಿನೈದು ದಾಟ್ತಿದ್ದು. ಅದೇ ನೋಡ್ರಿ ಸತೀಶ್ ಜಾರಕಿಹೊಳಿ ಪ್ಲ್ಯಾನ್ ಹೆಂಗೆ ಹಾಕಿರ್ತಾರ ಇಲ್ಲಿ, ಹೆಂಗೆ ಅವರ ಮನೆಯಲ್ಲಿ ಈಗ ಮೂರು ಎಂ ಪಿಗಳು, ಅದೊಂದು ವಿಚಿತ್ರ ಅನ್ನಿಸ್ತಿರ್ಬೇಕು ನಿಮಗೆ, ಮೂರು ಎಂ ಪಿಗಳು ಹೆಂಗಂತೇಳಿ. ಅದ್ರ ಬಗ್ಗೆ ಹೇಳ್ತೇನೆ ಕೇಳ್ರಿ. ಇನ್ನು ಮುಂದೆ ಮತ್ತೊಂದು ವಿಡಿಯೋದೊಂದಿಗೆ ಹೇಳ್ತೀನಿ. ಈಗ ಈ number one YouTube channel Kannada button ಹೊಡ್ಕೋತ ಹೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಹೆಂಗೆ ರಾಜಕೀಯ ರಣತಂತ್ರಗಳನ್ನ ಹೆಣೆಯುವಾಗ ಯಾವ ಏರುಪೇರು ಆಗ್ತಾವ, ಹೆಂಗೆ ಬೀಳ್ತೀರಿ, ಹೆಂಗೆ ಸೋಲ್ತೀರಿ, ಹೆಂಗೆ ಗೆಲ್ತೀರಿ, ನಾನು ಹೇಳಿದ ಸಮೀಕ್ಷೆ ಎಲ್ಲವೂ ಸತ್ಯ ಸಮೀಕ್ಷೆ ಆಗೈತೆ ಅನ್ನೋದು ಹಳೆಯ ವಿಡಿಯೋಗಳನ್ನ ತೆಗೆದು ನೋಡ್ರಿ, ಅದೇ ನಿಮಗೆ ಪ್ರಮುಖ ಸಾಕ್ಷಿ. ವಿಧಾನಸಭೆಯಲ್ಲಿಯೂ ತೊಂಬತ್ತು ಶಾಸಕರ ಭವಿಷ್ಯ ಹೇಳಿದ್ದೀನಿ. ಇದೇ ಲೋಕಸಭೆಯಲ್ಲಿಯೂ ಹೇಳಿದ್ದೀನಿ. ಇದು ನೀವು ಇವತ್ತು ಈಶ್ವರ್ ಖಂಡ್ರೆ ಸಾಹೇಬರು ಮಾನ್ಯ ಮಂತ್ರಿಗಳನ್ನು ಕೇಳಬಹುದು, ರಾಧಾಕೃಷ್ಣ ಅವರು, ಪ್ರಿಯಾಂಕ್ ಖರ್ಗೆ ಅವರನ್ನು ಕೇಳಬಹುದು, ಅಲ್ಲಿರುವಂಥ ಪ್ರೊಫೆಸರ್ ಸರ್ಫರಾಜ್ ಹುಸೇನ್ ಅವರಿಗೆ ಕೇಳಬಹುದು. ಇದು ಜ್ವಲಂತ ಸಾಕ್ಷಿ. ಟಿಕಿ ಟಿ ಟಿ ಅಂತ ಒಬ್ಬರಿದ್ದಾರೆ ಅಲ್ಲಿ ಗುಲ್ಬರ್ಗಾದಲ್ಲಿ, ಅವ್ರಿಗೂ ಕೇಳಬಹುದು. ಇವತ್ತು ನಾವು ಭವಿಷ್ಯ ನುಡಿದಿದ್ದು ಯಾವಾಗಲೂ ಸುಳ್ಳಾಗಿಲ್ಲ. ಯಾವ ಕ್ಷೇತ್ರದಲ್ಲಿ ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ, ಹಳಿ ವಿಡಿಯೋ ತೆಗೀರಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಯಾವ ಸಮೀಕ್ಷೆ ಹೇಳಿದೀವಿ, ಆ ಸಮೀಕ್ಷೆ ಬಂದವ. ಬಳ್ಳಾರಿಯಿಂದ ತುಕಾರಾಮ್ ಶಿವಾನಂದ್ ಸರ್ಕಲ್ದಲ್ಲಿ ಹೇಳಿದ್ನಿ. ಇದೇ ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಬಂದಾಗ ತುಕಾರಾಮ್ ಅವರೇ ನೀವು ಎಂ ಪಿ ಆಗ್ತೀರಿ. ಇದೇ ಮಾಜಿ ಡಿ ಸಿ ಕುಮಾರ್ ನಾಯಕ್ ಬೆಳಗಾವಿಯಲ್ಲಿ ಕೆಲಸ ಮಾಡಿದರು ಮುಖ್ಯ ಕಾರ್ಯದರ್ಶಿಯಾಗಿ ಮೂರು ವರ್ಷ. ಅವರ ಜೊತೆ ಅನ್ಯೋನ್ಯ ಸಂಬಂಧ ಇತ್ತು ನಮ್ಮದು. ಆವಾಗೂ ಅವರು ಬೆಂಗಳೂರಲ್ಲಿ ಸಿಕ್ಕಾಗ, ಸಾಹೇಬ್ರೆ ನಿಮ್ಮ ಹಣೆ ಬರ ಐತಿ, ನೀವು ಲೋಕಸಭಾ ಪ್ರವೇಶ ಮಾಡ್ತೀರಿ, ಕೇಳ್ರಿ ಅವ್ರನ್ನ ಹೋಗಿ, ಅದಾರ ಇನ್ನು ಎಂ ಪಿ ಆಗ್ಯಾರ ಈಗ. ಹೀಗೆಲ್ಲ ಸಮೀಕ್ಷೆಗಳು ಇರ್ತಾವ. ಅದರ ಸಲುವಾಗಿ ನಮ್ಮನ್ನು ಕೆಣಕಾಕೆ ಹೋಗಬೇಡ್ರಿ. ಕೆಣಕಿ ಮತ್ತು ನೀವು ಪಶ್ಚಾತ್ತಾಪ ಪಡ್ತೀರಿ ಆಮೇಲೆ, ಅದರಿಂದ ನಿಮಗೆ ಲಾಭವಿಲ್ಲ. ಸತ್ಯ ಯಾವಾಗಲೂ ಲಾಭದಾಯಕದ ದಾರಿ ತೋರಿಸ್ತೈತಿ. ಹಂಗಾದ್ರೆ ಕಡಕ ಜವಾರಿ ಕಾಕಾನ ನಂಬರ್ ಒನ್ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.